Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಒಂದು ತಾತ ಅಡ್ಡ ಹಾಕಿರ್ತಾರೆ. ನಿಧಿ ಮತ್ತೆ ಕರ್ಣ ಅವ್ರಿಗೆ ಡೆಲಿವರಿ ಮಾಡ್ಕೊಡಿ, ನಮ್ಮ ಮೊಮ್ಮಗಳು ನಾವು ಉಳಿಸ್ಕೊಡಿ ಅಪ್ಪ, ಏನಾದರೂ ಮಾಡಿ ಕೈ ಮುಗಿತೀನಿ ಅಂತ ಕರ್ಕೊಂಡ್ಬಂದಿರ್ತಾರೆ. ಆಗ ಆ ತಾತ ಅವ್ರ ಮೊಮ್ಮಗಳು ನಿಧಿ ಅವ್ರಿಗೆ, ಡಾಕ್ಟರ್ ಏನಾದರೂ ಮಾಡಿ ನನ್ನ ಉಳಿಸ್ಕೊಡಿ, ನಂಗೆ ನೋವು ತಡೆಯೋಕ್ಕಾಗ್ತಿಲ್ಲ, ಒಂದ್ ಸ್ವಲ್ಪ ಹುಷಾರ್ ಕೊಟ್ಕೊಡಿ, ನಂಗೆ ಅಷ್ಟೇ ಸಾಕು ಅಂತ ಜೋರು ಅಳ್ತಾ ಇರ್ತಾರೆ ಅವರು. ಆಗ ನಿಧಿ ಅವರು, ಸ್ವಲ್ಪ ಹೊತ್ತು ತಡ್ಕೊ, ನನ್ನ ನೋಡಿ ಇಲ್ಲಿ ಪುಟ್ಟ, ಈಗ ಹೇಳು, ಎದ್ರುಕೊಂಬೇಡ, ನಿಂಗೆ ಎಷ್ಟು ವರ್ಷ ಹೇಳು ಅಂತ ಕೇಳಿದಾಗ 18 ವರ್ಷ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ತಾರೆ ಆ ಹುಡುಗಿ. ಸಮಾಧಾನ ಮಾಡ್ಕೊ, ಅಳ್ಬೇಡ, ಕರ್ಣ ಸರ್ನ ಕರೀರಿ ತಾತ ಅಂತ ಹೇಳ್ಬಿಟ್ಟು ನಿಧಿ ಅವರು ಕರೀತಾರೆ. ಹುಡುಗಿ ಅಪ್ಪ ನಂಗಂತೂ ಆಗ್ತಿಲ್ಲ ಆಗ್ತಿಲ್ಲ ಅಂತ ಜೋರು ಅಳ್ತಾ ಇರ್ತಾರೆ. ಆಗ ಕರ್ಣ ಅವ್ರು ಬಂದ್ಬಿಟ್ಟು ಇವ್ರ ಗಂಡ ಎಲ್ಲಿ ತಾತ ಅಂತ ಕೇಳಿದಾಗ ಆಗ ತಾತ ಗೊತ್ತಿಲ್ಲ ಸರ್, ನನ್ನ ಮೊಮ್ಮಗಳು ನಾವು ಉಳಿಸ್ಕೊಡಿ ಸರ್ ಅಂತ ಕೇಳ್ಕೊಂತಾರೆ. ಆಗ ನಿಧಿ ಅವರು, ಸರ್ ಇನ್ನು 18 ವರ್ಷ ಅಂತೆ, ತುಂಬಾ ಕ್ರಿಟಿಕಲ್ ಅಂತ ಅನಿಸ್ತಿದೆ. ಆಗ ಕರ್ಣ ಅವರು, ತಾತ ಒಂದ್ ಸ್ವಲ್ಪ ಹೊರಗಡೆ ಇರ್ತೀರಾ, ನಾವು ಇಲ್ಲಿ ಇದ್ ಮಾಡ್ಬೇಕು ಅಂತ ಕೇಳ್ಕೊಂತಾರೆ. ಆಗ ಕರ್ಣ ಅವರು, ನೀವೇ ಡೆಲಿವರಿ ಮಾಡಿಸ್ಬೇಕು ಅಂತ ಕೇಳ್ತಾರೆ ನಿಧಿ ಅವ್ರಿಗೆ. ಆಗ ಸರ್ ನಾನೇ ಡೆಲಿವರಿ ಮಾಡಿಸ್ಲಿ? ಆಗ ನಿಧಿ ಅವರು, ಸರ್ ನನಗೆ ಭಯ ಆಗ್ತಿದೆ ಅಂತ ಹೇಳಿದಾಗ ಆಗ ಕರ್ಣ ಅವರು, ಒಂದ್ಸತಿ ಆ ಹುಡುಗಿ ಎಷ್ಟು ಕಷ್ಟಪಡ್ತಿದೆ ಅಂತ ನೋಡಿ, ಎಲ್ಲಾ ಹುಡುಗಿರಿಗೂ ಹೆರಿಗೆ ನೋವು ಇದೇ ತರಾನೇ ಇರುತ್ತೆ, 3 ತಿಂಗಳು ಹೋದ್ರೆ ನೀವು ಡಾಕ್ಟರ್ ನಿಧಿ, ನೀವು ಆರಿಸ್ಕೊಂಡಿರೋ ಕೆಲಸ ಇದು ನಿಧಿ ಅಂತ. ಆಗ ನಿಧಿ ಅವರು, ಸರ್ ಇಲ್ಲಿ ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಓದ್ತಿರೋ ಸ್ಟೂಡೆಂಟ್ಸ್ ಅವ್ರಿಗೆಲ್ಲರೂ ಆಂಬುಲೆನ್ಸಲ್ಲಿ ಅಥವಾ ಹಾಸ್ಪಿಟಲಲ್ಲಿ ಸಿಗುತ್ತೆ ಅಷ್ಟೇನೆ ಹೆರಿಗೆ ಮಾಡೋದಕ್ಕೆ ಆಪ್ಷನು, ಆದರೆ ನಿಮ್ಗಿಲ್ಲೇ ಸಿಕ್ಕಿದೆ, ಅದನ್ನ ಯೋಚನೆ ಮಾಡಿ. ಆಗ ಡೆಲಿವರಿ ಮಾಡಿಸ್ಕೊಳ್ಳೋ ಹುಡುಗಿ ಹೆರಿಗೆ ನೋವಿಂದ ತುಂಬಾ ನೋವು ನೋವು ಅಮ್ಮ ಅಂತ ಜೋರು ಕಿರ್ಚ್ಕೊಂಡು ಅಳ್ತಾ ಇರ್ತಾರೆ. ಆಗ ಕರ್ಣ ಅವರು, ತಾತ ಒಂದು ಒದ್ದೆ ಆಗಿರೋ ಬಟ್ಟೆ ಕೊಡಿ ಬೇಗ ಅಂತ ಈಸ್ಕೊಂತಾರೆ. ಆಗ ನಿಧಿ ಅವರು, ಸರ್ ನೀವೇ ಡೆಲಿವರಿ ಮಾಡಿಸಿ, ನಂಗೆ ತುಂಬಾ ಭಯ ಆಗ್ತಿದೆ ಸರ್, ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಅಂತ ಕೇಳ್ತಾರೆ. ಆಗ ಕರ್ಣ ಅವರು, ಡಾಕ್ಟರ್ ಆದವರು ಯಾವತ್ತಿದ್ರೂ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ನಿಧಿ. ಕರ್ಣ ಅವರು, ಹೇಗ್ ಮಾಡೋದು ಅಂತ ಯೋಚನೆ ಮಾಡ್ಬೇಡಿ, ಅಮ್ಮನ ಹೊಟ್ಟೆಯಿಂದ ಮಗು ಹೊರಗಡೆ ಬರೋದನ್ನ ಯೋಚನೆ ಮಾಡಿ. ಕರ್ಣ ಅವರು, ಓದಿದ್ದು ಬರ್ದಿದ್ದು ಎಲ್ಲಾನು ಅದ್ಭುತದ್ದು ಅಷ್ಟೇನೆ, ನೀವೀಗ ಒಂದ್ಸಲಿ ಮನ್ಸಿಟ್ಟು ಆ ಪುಟ್ಟ ಜೀವದ ಬಗ್ಗೆ ಯೋಚನೆ ಮಾಡಿ. ಆಗ ಫಸ್ಟ್ ಟೈಮ್ ಅದು ಆಚೆ ಬಂದು ಅಳ್ತಿರುತ್ತಲ್ಲ, ಅದನ್ನ ನೋಡಿ ಫಸ್ಟ್ ಟೈಮ್ ನೀವು thanks ಅಂತ ಹೇಳ್ಕೋಬೇಕು, ನೀವು ಆರಿಸ್ಕೊಂಡಿರೋ ಕೆಲ್ಸನ ನೋಡಿ. ಗೋ ಅಹೆಡ್ ನಿಧಿ ಅಂತ ಕರ್ಣ ಅವರು ಹೇಳ್ತಾರೆ. ಧೈರ್ಯವಾಗಿರಿ, ನಿಮ್ ಜೊತೆ ನಾನು ಇರ್ತೀನಿ ಅಂತ ಕರ್ಣ ಅವರು ಹೇಳಿದಾಗ ನಿಧಿ ಅವರು ತಲೆ ಅಲ್ಲಾಡಿಸ್ಬಿಟ್ಟು ಓಕೆ ಅಂತ ಹೇಳ್ತಾರೆ. ಈ ಕಡೆ ಮುನಿಯಪ್ಪ ಅವ್ರ ಮಗಳು ರುಕ್ಮಿಣಿ ಅವರು, ಈ ಕಡೆ ಕರ್ಣ ಸರು ಮತ್ತೆ ಅವ್ರ ಗಾಡಿ ಸುಯ್ ಅಂತ ಆ ಕಡೆ ಹೋಗೇ ಬಿಡ್ತು, ನಾನೇ ನೋಡ್ದೆ ಅಂತ ಹೇಳ್ತಾರೆ. ಆಗ nithya ಅವರು, ಕರ್ಣ ಅವ್ರ ಅಜ್ಜಿ ಮತ್ತೆ ಶಾಂತಿ ಅವರು ಎಲ್ಲರೂ ನಿಂತಿರ್ತಾರೆ. ಆಗ ರುಕ್ಮಿಣಿ ಅವರು, ಹಿಂದೆಗಡೆ ನಿಧಿನೂ ಕೂತಿದ್ದು ನಾನೇ ನೋಡ್ದೆ. ಆಗ ರುಕ್ಮಿಣಿ ಅವರಮ್ಮ, ಮನೆ ದಾರಿ ಇದಲ್ಲ, ಉಲ್ಟಾ ಹೋಗ್ತಿದ್ದೀರಾ, ಈ ಕಡೆ ಹೋಗಿ ಅಂತ ಹೇಳಕ್ ಏನಾಗುತ್ತೆ ನಿಂಗೆ ಅಂತ ಕೇಳ್ತಾರೆ. ಅಯ್ಯೋ ತಪ್ಪಿಸ್ಕೊಂಡು ಎಲ್ಲೋದ್ರೆ ಏನೋ ಅಂತ ಅನ್ಕೊಂತಾರೆ. ಆಗ ಅಲ್ಲಿ ಫೋನ್ಗೂ ಯಾರಿಗೂ ಸಿಕ್ತಿಲ್ಲ ಅಂತ ಕರ್ಣ ಅವ್ರ ಅಜ್ಜಿ ಹೇಳ್ತಾರೆ. ರುಕ್ಮಿಣಿ ಅವರು ಆ ಕಡೆ ಕಾಡ್ ಜನರು ಓಡಾಡೋ ಜನ ಅಲ್ಲಿ ಗುಂಪು ಹಾಕೊಂಡು ಜನರು ಎಲ್ಲ ಮಾರು ಹಾಕ್ತಾರೆ, ಈ ಕಡೆ ಸೈಡು ಯಾರು ಓಡಾಡೋದಿಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿದ nithya ಅವರು ತುಂಬಾ ಶಾಕ್ ಆಗ್ತಾರೆ. ಶಾಂತಿ ಅವರು ಅದನ್ನ ಕೇಳಿಸ್ಕೊಂಡು ತುಂಬಾ ತಲೆ ಸುತ್ತಿ ಬಂದು ನಿಮ್ಮ ಮೊಮ್ಮಕ್ಳಿಗೆ ಗಂಡಾಂತರ ಇದೆ, ಅದನ್ನ ನೆನ್ಸ್ಕೊಂಡು ಅಲ್ಲೇ ತಲೆ ಸುತ್ತಿರ್ತಾರ.
ಅಲ್ಲೇ ತಲೆ ಸುತ್ತಿ ಶಾಂತಿ ಅವರು ಕೆಳಗಡೆ ಬಿದ್ದೋಗ್ತಾರೆ. ಆಗ ಏನಾಯ್ತು ಏನಾಯ್ತು ಅಂತ ಮಾಲತಿ ಅವರು, ಕರ್ಣ ಅವರ ಅಜ್ಜಿ ಎಲ್ಲರನ್ನು ಏನಾಯ್ತು ಏನಾಯ್ತು ಅಂತ ಕೇಳ್ತಾನೆ ಇರ್ತಾರೆ. ಮಾಲತಿ ಅವರು, nithya ನೀನು ಧೈರ್ಯ ಕಳ್ಕೊಂಡ್ರೆ ನಮಗೆಲ್ಲ ಧೈರ್ಯ ಹಾಳಾಗುತ್ತೆ, ನೀನು ಧೈರ್ಯ ಕಳ್ಕೊಂಬೇಡ, ಸುಮ್ಮನೆ ಇರು ಪ್ಲೀಸ್. ರುಕ್ಮಿಣಿ ಅವರು ಫೋನ್ ಮಾಡಿ ಅಂತ ಫೋನ್ ಮಾಡ್ತಿರ್ತಾರೆ nithya ಅವರು ಕರ್ಣ ಅವ್ರಿಗೆ. ಆಗ ಫೋನ್ ಇಲ್ಲೇ ಬಿಟ್ಟೋಗಿರ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡ nithya ಅವರು ಹೇಳಿ ಕೇಳಿ ಊರು ಸರಿಗಿಲ್ಲ ಅಂತ ಹೇಳ್ತಾರೆ. ನೋಡಿದ್ರೆ ಫೋನ್ ಎಲ್ಲ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾರೆ. ಹೇಗೆ ಹೋಗ್ತಾರೆ ಹಾಗೆ? ಆಗ nithya ಅವರು, ಪುರೋಹಿತರು ಮುಂಚೆನೆ ಹೇಳಿದ್ರು ಕಂಟಕ ಇದೆ ಅಂತ, ಅಯ್ಯೋ ನನ್ನ ತಲೆನೇ ಓಡ್ತಿಲ್ಲ, ಏನ್ ಮಾಡೋದು ಅಂತ ಎಲ್ಲರೂ ಗಾಬರಿಯಿಂದ ಗಾಬರಿ ಮಾಡ್ಕೊಂಡಿರ್ತಾರೆ. ಶಾಂತಿ ಅವರು ಕಣ್ಣೇ ಬಿಡ್ತಿರಲ್ಲ. ಕಡೆ ಕರ್ಣ ಮತ್ತೆ ನಿಧಿ ಅವರು ಡೆಲಿವರಿ ಮಾಡಿಸೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂತಿರ್ತಾರೆ. ಆ ಹುಡುಗಿ ತುಂಬಾ ಜೋರಾಗೆ ಅಮ್ಮ ಅಮ್ಮ ಆಗ್ತಿಲ್ಲ ಅಮ್ಮ ಅಂತ ಜೋರಾಗಿ ಅಳ್ತಾನೆ ಇರ್ತಾರೆ. ಆಗ ನಿಧಿ ಅವರು ಏನು ಹೆದ್ರುಕೊಂಬೇಡ, ಜೋರುಗೆ ನಾನು ಪುಷ್ ಅಂತ ಹೇಳಿದಾಗ ಜೋರುಗೆ ಮಗುನ ಪುಷ್ ಮಾಡು ಆಯ್ತಾ ಅಂತ ಕೇಳ್ತಾರೆ. ಪುಷ್ ಅಂತ ಹೇಳ್ತಾರೆ. ಆಗ ಅವರು ಜೋರಿಗೆ ಪುಷ್ ಮಾಡ್ತಾರೆ. ಹುಡುಗಿ ಅಯ್ಯೋ ಆಗ್ತಿಲ್ಲ ನಂಗೆ, ಜೋರಿಗೆ ನಂಗೆ ನೋವು ಆಗ್ತಿದೆ, ಆಗ್ತಿಲ್ಲ ನಂಗೆ, ನೀವು ಹೋಗ್ದಂಗೆ ಆಗ್ತಿದೆ ಡಾಕ್ಟ್ರೆ ಅಂತ ಅಳ್ತಾನೆ ಇರ್ತಾರೆ. ನಿಧಿ ಅವರು ಅಷ್ಟೇ ಇಂದ ಕಮಾನ್ ಪುಷ್ ಮಾಡು, ಜೋರು ಪುಷ್ ಮಾಡು ಅಂತ ಹೇಳ್ತಾರೆ. ಹುಡುಗಿ ಇಲ್ಲ ನಂಗೆ ಜೀವ ಹೋಗ್ದಂಗೆ ಆಗ್ತಿದೆ ಅಂತ ಹೇಳಿದಾಗ ಆಗ ಕರ್ಣ ಅವರು ಡಾಕ್ಟರ್ ಬಂದಿದ್ದಾರೆ, ಕಮಾನ್ ಕಮಾನ್ ಸಮಾಧಾನ ಮಾಡ್ಕೋ. ನಿಧಿ ಅವರು ಇಷ್ಟೊತ್ತವರೆಗೂ ನೀನು ನೋವು ತಡ್ಕೊಂಡಿದ್ಯಾ, ಇವಾಗ ನಿಂಗೆ ಹಾಗೆ ಆಗುತ್ತೆ, ಕಮಾನ್ ಪುಷ್ ಅಂತ ಜೋರಾಗಿ ಹೇಳ್ತಾರೆ. ಆಗ ನಿಧಿ ಅವರು ಕಮಾನ್ ಪುಷ್, ನೀನು ಇವಾಗ ನೀನು ಅನುಭವಿಸೋ ವಯಸ್ಸು ಇದು ನಿಂದಲ್ಲ, ಗೊತ್ತು ನಿನಗೆ ತುಂಬಾ ನೋವಾಗ್ತಿದೆ, ಭಯ ಆಗ್ತಿದೆ ಅಂತ, ಆದ್ರೆ ನಿನಗಿದೆಲ್ಲ ಅನುಭವಿಸೋ ವಯಸ್ಸಲ್ಲ, ತಪ್ಪೋ ಸರಿನೋ ಏನೋ ಆಗೋಗಿದೆ, ಈಗ ನೀನು ನೋವನ್ನ ಸಹಿಸ್ಕೊಂಡ್ರೆ ಮಾತ್ರ ಒಳಗಡೆ ಇರೋ ಜೀವ ಬದುಕೋದು. ಆಗ ಹುಡುಗಿ ಇಲ್ಲ ಇಲ್ಲ ನಂಗೆ ಆಗ್ತಿಲ್ಲ ಡಾಕ್ಟ್ರೇ, ನಂಗೆ ಆಗ್ತಿಲ್ಲ, ಯಾಕಂದ್ರೆ ಹೆಣ್ಣಾಗಿ ಹುಟ್ಟಿದ್ನೋ ಹಂಗಂತೂ ಆಗ್ತಿಲ್ಲ. ನಿಧಿ ಅವರು ಪ್ರತಿ ಹೆಣ್ಣು ಈ ತರ ನೋವು ಅನುಭವಿಸಿದಾಗ ಇದೇ ತರನೇ ಹೇಳೋದು, ಆದ್ರೆ ಹೆಣ್ಣಿಗೆ ಮಾತ್ರನೇ ಈ ನೋವನ್ನ ತಡ್ಕೊಳ್ಳೋ ಶಕ್ತಿ ಇರೋದು. ನೀನು ನಿಮ್ಮಮ್ಮ ನಮ್ಮಮ್ಮ ಆ ನೋವನ್ನ ತಡ್ಕೊಂಡಿರೋದಕ್ಕೆ ತಾನೇ ನಾವಿಲ್ಲಿರೋದು ಅಂತ. ಅದು ಅಮ್ಮ ಅನ್ನಿಸ್ಕೊಳ್ಳೋ ಜೀವಕ್ಕೆ ಇರೋ ತಾಕತ್ತು. ನೀನು ನಂಬಿಕೆ ಕಳ್ಕೊಂಬೇಡ, ಕಮಾನ್ ಅಂತ ಹೇಳ್ತಾರೆ ನಿಧಿ ಅವರು. ಕರ್ಣ ಅವರು ಡಾಕ್ಟ್ರೆ ಹೋಗಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ನಿಧಿ ಅವರು come on you can do it push ಅಂತ ಹೇಳ್ತಾರೆ ತಿರ್ಗಾ. ಆಗ ಪುಷ್ ಅಂದಾಗ ಆಗ ನಿಧಿ ಅವರು ಪಾಪುನ ಎತ್ಕೊಂಡು ಕೈಯಲ್ಲಿ ತುಂಬಾ ಖುಷಿಯಿಂದ ನೋಡ್ತಿರ್ತಾರೆ. ಕರ್ಣ ಅವರು ಕೂಡ ತುಂಬಾ ಖುಷಿಯಿಂದ ನಗ್ತಾ ಇರ್ತಾರೆ. ನಿಧಿ ಅವರು ಗೆದ್ಬಿಟ್ಟೆ, ನೀನು ಅಮ್ಮ ಆಗ್ಬಿಟ್ಟೆ. ಆಗ ಕರ್ಣ ಅವರು ಈ ಮಗು ಮಾತ್ರ ನಮ್ಮ ಬದುಕಲ್ಲಿ ತುಂಬಾ ಸ್ಪೆಷಲ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಕರ್ಣ ಅವರು ಆ ದೇವತೆನ ಏನೂ ಮಾತಾಡ್ಸಲ್ವಾ ಅಂತ ಕೇಳಿದಾಗ ಆ ನಿಧಿ ಅವರು ನೀನು ಒಂದು ಜೀವ ಆಗಿ ಹುಟ್ಟಿಲ್ಲ, ಒಂದು ಶಕ್ತಿಯಾಗಿ ಹುಟ್ಟಿದ್ಯಾ. ಡಾಕ್ಟರ್ ಅನ್ನೋ ಹೆಸರನ್ನ ನನಗೆ ಹೇಗೆ ಉಳಿಸ್ಕೊಟ್ಟಿದ್ಯೋ, ಜೀವನ ಪೂರ್ತಿ ಅಮ್ಮನ ಜೊತೆ ನಿನ್ ಜೊತೆಯಾಗಿ ನಿಂತು ಅಮ್ಮನ್ನ ಚೆನ್ನಾಗಿ ನೋಡ್ಕೊ. ನಿಂಗೆ ಏನೇ ಕಷ್ಟ ಬಂದ್ರೂ ನಿನ್ ಜೊತೆಯಾಗಿರೋದು ನಿನ್ ಜೊತೆಗಾರ್ತಿ ಇವರೇನೆ. ಆಗ ಕರ್ಣ ಅವರು ತಾತ ನಿಮ್ ಮನೆಗೆ ಪುಟ್ಟಲಕ್ಷ್ಮಿನೇ ಮನೆಗೆ ಬಂದಿದ್ದಾಳೆ. ಆಗ ತಾತ ನನ್ನ ಮಗಳನ್ನ ನನ್ನ ಮೊಮ್ಮಗಳನ್ನ ಉಳಿಸ್ಕೊಟ್ಟೆ ಕಣವ ಡಾಕ್ಟರ್ವ, thank you ಅಂತ ಹೇಳ್ಬಿಟ್ಟು ಕಾಲಿಗೆ ಬೀಳಕ್ ಹೋಗ್ತಾರೆ. ಆಗ ನಿಧಿ ಅವರು ತಾತ, ನಿಧಿ ಅವರು ಉಳಿಸ್ಕೊಂಡಿದ್ದು ಇವಳು, ಉಳಿಸ್ಕೊಟ್ಟಿದ್ದು ಅವರು, Thank you sir, ನನ್ನ ಜೀವನದ ಬೆಸ್ಟ್ ಡೇನ ನೀವು ಉಳಿಸ್ಕೊಟ್ರಿ. ಸಂಪಾದಿಸಿರೋ ಖುಷಿ, ನೀವು ಸಂಪಾದಿಸಿರೋ ಗೆಲುವು. ತಾತ ತಗೊಳವ್ವ, ಇದು ನನ್ನ ಹತ್ರ ಇರೋದೇ ಇಷ್ಟೇ ದುಡ್ಡು, ನನ್ನ ಹತ್ರ ಇರೋದೇ ಇಷ್ಟೇ ದುಡ್ಡು ತಗೋ ಅಂತ ಕೊಟ್ಟಾಗ ಆಗ ನಿಧಿಯವರು ಬೇಡ ತಾತ, ನಿಮ್ಮ ಮೊಮ್ಮಗುಗೆ ಇದು ಉಪಯೋಗ ಆಗುತ್ತೆ, ಇದನ್ನ ತಗೊಳ್ಳಿ ಅಂತ ಕೈಯಿಂದ ಬಳೆನ ತೆಗ್ದು ಕೊಡ್ತಾರೆ, ಅವ್ರ ಭವಿಷ್ಯಕ್ಕೆ ಯೂಸ್ ಮಾಡ್ಕೊಳ್ಳಿ ಅಂತ. ಆಗ ಕರ್ಣ ಅವರು ಯಾವಾಗ ಯಾವಾಗ ಏನೇನು ಟೆಸ್ಟ್ ಮಾಡಬೇಕು ಅಂತ ನಾನು ಹೇಳ್ತೀನಿ, ನಮ್ಮ ಮಗು ಜವಾಬ್ದಾರಿ ನಿಮ್ದು ತಾತ, ನಮಗೆ 1 ರೂಪಾಯಿ ಕೊಡ್ಬೇಕಾಗಿಲ್ಲ, ಅವ್ರನ್ನ ಸೇಫಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡ್ಬಂದ್ರೆ ಸಾಕು. ಇವರು ತಾತ ನಾವು ಹೋಗಿ ಬರ್ತೀವಿ, ಟೈಮ್ ಆಯ್ತು ತಾತ ಅಂತ ಹೇಳಿದಾಗ ಆಗ ತಾತ ಇಲ್ಲ, ಇದು ಕಾಡ್ದಾರಿ, ನೀವು ಇಷ್ಟೊತ್ತಲ್ಲಿ ಹೋಗೋದು ಬೇಡ ಕೊಡಿ ಅಂತ ಕೇಳಿದಾಗ ಆಗ ಕರ್ಣ ಅವರು ಇಲ್ಲ ತಾತ, ಮನೇಲಿ ಎಲ್ಲರೂ ಕಾಯ್ತಿರ್ತಾರೆ, ಹೋಗಿ ಬರ್ತೀವಿ ತಾತ. ತಾತ ಇದು ಕಾಡ್ ಜಾಗ, ಇಲ್ಲಿ ಯಾರು ಹೋಗ್ಬೇಡಿ. ನಿಧಿ ಅವರು ತಾತ ನಂಗೆ ಜಾಗ ತುಂಬಾ ಚೆನ್ನಾಗಿ ಗೊತ್ತು, ನೀವು ಕಣ್ಣು ಮುಚ್ಕೊಂಡು ಹೋಗು ಅಂದ್ರೆ ನಾನು ಹೋಗ್ತೀನಿ. ಆ ತಾತ ಲ್ಯಾಂಪ್ ಕೊಡ್ತಾರೆ, ತಗೊಂಡು ಹೋಗಿ ಇದನ್ನ ಇಟ್ಕೊಂಡು ಹೋಗಿ ಹುಷಾರಾಗೆ ಅಂತ. ಆಗ ಮಹಾಲಕ್ಷ್ಮಿ ಅವರು ಕರ್ಣ ಅವ್ರ ಅಜ್ಜಿ ಶಾಂತಿ ಅವ್ರಿಗೆ ನಿನ್ ಕಣ್ಣು ಮುಚ್ಚಿ ಕಣ್ಣು ತೆಗಿಯೋಷ್ಟರಲ್ಲಿ ಅವರಿಬ್ರು ಬಂದ್ಬಿಡ್ತಾರೆ. ನನ್ನ ಮಗ, ನನ್ನ ಮೊಮ್ಮಗ ಮತ್ತೆ ನಿನ್ ಮೊಮ್ಮಗಳು ಕೂಡ ಬಂದ್ಬಿಡ್ತಾರೆ. ಅವರು ದೇವ್ರ ಹತ್ರ ಬಂದ್ಬಿಟ್ಟು ಅಪ್ಪ ಅಮ್ಮ ನಿನ್ ಜೊತೆ ಇದಾರಲ್ವಾ, ಅವರು ಅಂತೂ ನಿನ್ ಕೈಗೆ ಕಳ್ಸ್ಕೊಡೋದಕ್ಕೆ ಆಗೋದಿಲ್ಲ. ಆದ್ರೆ ಈಗ ಶಾಂತಿಗೆ ಮತ್ತೆ ನನ್ನ ತಂಗಿಗೆ ಒಂಚೂರೇ ಒಂಚೂರು ಹೆಚ್ಚು ಕಮ್ಮಿ ಆದ್ರೂ ಅಂತೂ ಸುಮ್ಮನೆ ಇರಲ್ಲ. ನಾನು ದಿನ ನಿನ್ನ ಕೈ ಮುಗಿದು ಬೇಡ್ಕೊಂತಿದ್ದೆ, ಆದ್ರೆ ಇವತ್ತು ಕೋಪದಿಂದ ಬೇಡ್ಕೊಂತಿದ್ದೀನಿ. ಆದ್ರೆ ಈ ವಿಷಯದಲ್ಲಿ ನೀನು ಯಾವತ್ತೂ ನನಗೆ ಪರೀಕ್ಷೆ ಮಾಡ್ಬೇಡ. ಅವರು ದೇವ್ರ ಮುಂದೆ ನಡ್ಕೊಂಡು ಬೇಡ್ಕೊಂತಾ ಇರ್ತಾರ ಹಾಗಂತ ಈ ಮತ್ತೆ ಕರ್ಣ ಅವರು ನಡ್ಕೊಂಡ್ ಬರ್ತಿರ್ತಾರ ಲ್ಯಾಂಪ್ ಇಟ್ಕೊಂಡು. ಸರ್ ನಾವು ಹೋಗ್ಬೇಕಾಗಿರೋದು ರೈಟು ಸರ್, ನಾವು ಲೆಫ್ಟಿಗೆ ಹೋಗ್ತಿದೀವಲ್ಲ ಸರ್. ಕರ್ಣ ಅವರು ಫೋನ್ ಬೇರೆ ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಫೋನ್ ಕೊಡ್ರಿ ಇಲ್ಲಿ ಅಜ್ಜಿಗೆ ಒಂದು ಫೋನ್ ಮಾರು ಮಾಡಿ ಹೇಳೋಣ, ಗಾಬರಿ ಆಗ್ಬಿಡ್ತಾರೆ. ಕೇಳ್ತಾರೆ ನಿಧಿ ಅವ್ರಿಗೆ. ಇವರು ಒಂದ್ ಸ್ವಲ್ಪ ಮುಂದೆ ಬಂದ್ಬಿಟ್ಟು ಸರ್ ನಿಮ್ಗೇನೋ ತೋರಿಸ್ಬೇಕು ಬನ್ನಿ ಇಲ್ಲಿ ಅಂತ ಕರೀತಾರೆ ಅಂತ ಕರ್ಣ ಅವ್ರು ಕೇಳ್ತಾರೆ. ಆಗ ಇಬ್ರು ಅಲ್ಲಿ ಬಂದಿರ್ತಾರೆ. ಅವರಿಬ್ರು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಸರ್ ಪ್ಲೇಸ್ ಅಂತ ಹೇಳ್ತಾರೆ. ಆಗ ನೀವು ಎಷ್ಟು ರೊಮ್ಯಾಂಟಿಕ್ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ದಾರಿ ತಪ್ಪೆ ಅಂತ ಹೇಳ್ತೀರಾ ಸರ್ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಕರ್ಣ ಅವರು ಏನ್ರಿ ಅದು ಅಂತ ಕೇಳಿದಾಗ ಆಗ ನನ್ನ ಮನ್ಸಿನ ಮಾತು ನಿಮ್ಗೇನಾದ್ರು ಕೇಳಿಸ್ತಾ ಸರ್? ಇವರು ಸರ್ ಈ ಜಾಗನ ಎಂತ ಜಾಗನ ದೇವ್ರು ನಮಗೋಸ್ಕರ ಬುಕ್ ಮಾಡಿದ್ದಾನೆ ನೋಡಿ ಸರ್. ಕರ್ಣ ಅವರು ಜಾಗ ಏನೋ ಚೆನ್ನಾಗಿದೆ, ಮನೇಲಿ ಎಲ್ಲರೂ ಎಷ್ಟು ಟೆನ್ಷನ್ ಆಗಿರ್ತಾರೋ ಏನೋ ಅಂತ ಭಯ ಆಗ್ತಿದೆ. ಇದು ಅವರು ಸರ್ ನೀವು ಅದನ್ನೇ ಯೋಚನೆ ಮಾಡಿ ಯೋಚನೆ ಮಾಡಿ ನನಗೂ ಟೆನ್ಷನ್ ಕೊಡ್ಬೇಡಿ ಸರ್, ಈಗ ಇಲ್ಲಿ ನಿಂತ್ಕೊಂಡು ಅದನ್ನ ಯೋಚನೆ ಮಾಡಿದ್ರೆ ಉಪಯೋಗ ಇದೆಯಾ ಸರ್? ಕುತ್ಕೊಳ್ಳೋಣ ಅಂತ ಇಬ್ರು ಅಲ್ಲಿ ಕೆರೆ ಹತ್ರ ಅಲ್ಲೇ ಕುತ್ಕೊಂತಾರೆ ಲ್ಯಾಂಪ್ ಇಟ್ಕೊಂಡು. ಇವರು ಸರ್ ಗಾಳಿಪಟ ಮೂವಿನಲ್ಲಿ ಆ ಥರ ಹಂದಿ ಬರುತ್ತಲ್ಲ, ಆ ಥರ ಬಂದ್ರೆ ಏನ್ ಮಾಡ್ತೀರಾ ಸರ್ ಅಂತ ಕೇಳಿದಾಗ ಆಗ ಕರ್ಣ ಅವರು ರೀ ನಾನು ಡಾಕ್ಟ್ರು ಅಂತ ಅಂದ್ರೆ ನೋಡಿದ್ರೂ ನಾನು ಎದ್ದಿ ಬಿದ್ದು ಓಡೋಗ್ಬಿಡ್ತೀನಿ. ಅವರು ನಗ್ತಾ ಇರ್ತಾರೆ. ಆಗ ನಿಧಿ ಅವರು ಸರ್ ನನ್ನ ಹೊಟ್ಟೆಲಿ ಏನೋ ಕಚ್ತಿದೆ ಸರ್ ಅಂತಾರೆ. ಆಗ ಏನ್ರಿ ಏನ್ರಿ ಅದು ಅಂತ ಕೇಳಿದಾಗ ಆಗ ನಿಧಿ ಅವರು ಸರ್ ಹೊಟ್ಟೆ ಹಶ್ವಾಗ್ತಿದೆ ಸರ್, ನಾನು ಇವಾಗ ಏನಾದ್ರು ಹೋಗಿ ಹೊರಗಡೆ ತಗೊಂಬರ್ಬೇಕು. ಎದ್ರಿ ನೀವ್ ಯಾಕ್ರಿ ಬರ್ತೀರಾ ಅಂತ ಕೇಳಿದಾಗ ಸರ್ ನಂಗೆ ಒಬ್ಳೇ ಇಲ್ಲಿರೋದಕ್ಕೆ ಭಯ ಸರ್, ಅಕಸ್ಮಾತ್ ನೀವೇನಾದ್ರು ದಾರಿ ತಪ್ಕೊಟ್ರೆ ನಾನು ಅವಾಗ ಏನ್ ಮಾಡ್ಲಿ ಸರ್, ಜವಾಬ್ದಾರಿ ನಂದು ಸರ್ ಅಂತ ಹೇಳ್ತಾರೆ. ಇನ್ನು ಸಂಚಿಕೆಯಲ್ಲಿ ಕರ್ಣ ಅವರು ನಿಧಿ ಅವ್ರಿಗೆ I love you ಹೇಳ್ತಾರೆ. ಆಗ ನಿಧಿ ಅವರು ಕೂಡ I love you so much ಮುದ್ದು ಅಂತ ಹೇಳ್ತಾರೆ. ಏಯ್ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಫ್ರೆಂಡ್ಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಆದಷ್ಟು ಬೇಗ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಇದೆಲ್ಲ ವಿಡಿಯೋನ ಶೇರ್ ಮಾಡಿ. Thank you for watching.